ಆಸ್ಪತ್ರೆ ಒಳಗಿನ ರೋಗಿಗಳಿಗೆ ಸರ್ಕಾರ ಆಹಾರ ನೀಡ್ತಾ ಇದೆ, ಆದ್ರೆ ವಾರ್ಡ್ ಹೊರಗಿನ ಜನರಿಗೆ ಯಾವುದೇ ರೀತಿಯ ಊಟದ ಸೌಲಭ್ಯವಿಲ್ಲ. ಇದೇ ಕಾರಣಕ್ಕೆ ವಾರದಲ್ಲಿ 2 ದಿನ ದಾಸೋಹ ನೀಡಲು ತೀರ್ಮಾನಿಸಲಾಗಿದೆ ಎಂದು ಸತೀಶ್ ಕುಮಾರ್ ಶೆಟ್ಟಿ ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕಾರ್ಯಕ್ರಮ Shivamoggaದ ಬಂಟರ ಭವನದಲ್ಲಿ ನಡೆಯಲಿದ್ದು, ಈ ಯೋಜನೆ ಪ್ರಾರಂಭವಾಗಿ ಈಗ 100 ದಿನಕ್ಕೆ ಕಾಲಿಡಲಿದೆ.
ಕಾರ್ಯಕ್ರಮದ
ನಾಳೆ ಸುಮಾರು 500 ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ತಿಳಿಸಿದೆ.
ಹಸಿದಂಥ ಬಡ ಜನರಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಈ ಸಂಸ್ಥೆ ಹುಟ್ಟುಕೊಳ್ತು. ನಾವೆಲ್ಲರೂ ಕೂಡ ಮೂಲತಃ ಸ್ನೇಹಿತರು. ಮುಖ್ಯವಾಗಿ ನಗರದ ನೆಹರು ಸ್ಟೇಡಿಯಂನಲ್ಲಿ ನಾವೆಲ್ಲರೂ ಕೂಡ ಸಿಗ್ತೇವೆ, ಹಾಗೆಯೇ ಹೊರಭಾಗದಲ್ಲೂ ಕೂಡ ಸಿಗ್ತೇವೆ. ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಿಗೆ ಒಳಭಾಗದಲ್ಲಿ ಸರ್ಕಾರದ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ. ಮುಖ್ಯವಾಗಿ ವಾರ್ಡ್ಗೆ ಅಡ್ಮಿಟ್ ಮಾಡ್ತಕ್ಕಂಥ ಆ ಪೇಷಂಟ್ಸ್ಗಳು ಏನಿದ್ದಾರೆ, ಅವರನ್ನು ಅವಲಂಬಿತರು ಏನಿದ್ದಾರೆ, ಡಿಪೆಂಡೆಂಟ್ಸು, ಹೊರಗಡೆ ಒಂದು ಕುಟುಂಬದಿಂದ ಒಂದು ಹೆರಿಗೆ ವಾರ್ಡಿನ ಹೊರಗಡೆ ನಾಲ್ಕೈದು ಜನ, ಕನಿಷ್ಠ ಬಂದರೂ ಕೂಡ ನಾಲ್ಕೈದು ಜನ ಅವರ ಅವಲಂಬಿತರು ಹೊರಗಡೆ ಕಾಯ್ತಾ ಇರ್ತಾರೆ. ಬಡವರು ಸರ್ಕಾರಿ ಆಸ್ಪತ್ರೆಗೆ ಬಂದಿರ್ತಾರೆ. ಆ ಅವಲಂಬಿತರಿಗೆ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಏನಾದರೂ ಮಾಡಿ ವಾರದಲ್ಲಿ ಒಂದು 2 ದಿವಸ ಈ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ನಾವೆಲ್ಲರೂ ಆಲೋಚನೆ ಮಾಡಿ ಕಡೆಗೆ ಅದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಆವತ್ತು ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾದಂಥ 24ರಲ್ಲಿ ಆ ಒಂದು ಯೋಜನೆ ನಾಳೆ 100ನೇ ಸಂಭ್ರಮಕ್ಕೆ ಬಂದಿದೆ. 100ನೇ ದಿವಸದ ಯೋಜನೆ ಅದು. ಬಹಳ ಚೆನ್ನಾಗಿ ಈ ಯೋಜನೆ ನಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ಜನ ದಾನಿಗಳು ಈ ಯೋಜನೆಗೆ ಕೈ ಜೋಡಿಸಿದ್ದಾರೆ. ವಾರದಲ್ಲಿ 2 ದಿವಸ ಕೊಡ್ತೇವೆ. 500 ಜನರಿಗೆ ಅಲ್ಲಿ ದಾಸೋಹದ ವ್ಯವಸ್ಥೆ ಆಗತ್ತೆ. ಬಹಳ ಅಚ್ಚುಕಟ್ಟಾದಂತಹ, ಸ್ವಾದಿಷ್ಟಭರಿತವಾದಂತಹ ಮತ್ತು ಶುಚಿತ್ವ ಅದು ಬಹಳ ಮುಖ್ಯ. ಆ ಊಟದ ವ್ಯವಸ್ಥೆಯನ್ನು ನಾವು ನಮ್ಮ SLN caterers, ನಮ್ಮ ಉಪಾಧ್ಯಕ್ಷರು ಕೂಡ ಪ್ರತಿಷ್ಠಾನದ ಪ್ರಭಾಕರ್ ಅವರು, SLN caterers ಅವರು ಅದರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥ, ಆರೋಗ್ಯಪೂರ್ಣವಾಗಿರ್ತಕ್ಕಂಥ, ಶುಚಿಯಾಗಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ. 500 ಜನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಹೈಜಿನಿಕ್ ಸಿಸ್ಟಮ್ ಅದು. ಭಾಳ ಜನ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ, ಭಾಳ ಚೆನ್ನಾಗಿ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀರಿ ಸರ್ ಅಂತ ಹೇಳಿ. ನಾಳೆ ಅದಕ್ಕೆ 100ನೇ ದಿವಸ. ಈ 100ನೇ ದಿವಸದ ಕಾರ್ಯಕ್ರಮನ ಚಂದಗಾಣಿಸ್ಬೇಕು ಅಂಥೇಳಿ ನಾಳೆ ಸ್ವಾಮೀಜಿಯವರನ್ನ ಕರೆದಿದ್ದೇವೆ. ಬಸವ ಮರುಳಸಿದ್ಧ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅರುಣ್ ಸರ್ ಕೂಡ ಒಪ್ಕೊಂಡಿದ್ದಾರೆ, MLC ಅವರು. ಹಾಗೆಯೇ ಅಲ್ಲಿರ್ತಕ್ಕಂಥ ಡಾಕ್ಟರ್ಸ್ಗಳು, ವಿರೂಪಾಕ್ಷಪ್ಪನವರು.